ಲೈನ್ ಮ್ಯಾನ್ ಚೇತನ್ ಇವರ ನಿರ್ಲಕ್ಷತನದಿಂದ ಬಡೇಲಾಡುಕು ಗ್ರಾಮಕ್ಕೆ ಆರು ದಿನದಿಂದ ಕುಡಿಯುವ ನೀರಿಗೂ ಪರದಾಟ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಬಡೇಲಾಡುಕು ಗ್ರಾಮ ಪಂಚಾಯಿತಿಯಲ್ಲಿ ಆರು ದಿನಗಳಿಂದ ವಿದ್ಯುತ್ ಸಮಸ್ಯೆಯಿಂದ ಕುಡಿಯುವ ನೀರಿಗೂ ಹಾಗೂ ದಿನಸಿ ತರಕಾರಿ ಕಾಯಿ ಪಲ್ಯಗಳಿಗೆ ನೀರಿಲ್ಲದೆ ಅನೇಕ ದಿನಸಿ ತರಕಾರಿ ಬೆಳೆಗಳು ಬಿಸಿಲಿನ ತಾಪಕ್ಕೆ ಬೆಳೆ ಬಾಡಿ ಒಣಗುತ್ತಿವೆ. ಇದನ್ನು ಅರಿತ ರೈತರು ವಿದ್ಯುತ್ ಕುರಿತು ಸಂಬಂಧಪಟ್ಟಂತಹ ಅಧಿಕಾರಿ ಚೇತನ್ ಇವರಿಗೆ ತಿಳಿಸಿದರೂ ಸ್ಪಂದಿಸುತ್ತಿಲ್ಲ. ರೈತರ ಸಮಸ್ಯೆಯನ್ನ ಹಾಗೂ ಸಂಕಟವನ್ನ ಅರ್ಥ ಮಾಡಿಕೊಳ್ಳದೆ ಕ್ಯಾರೆ ಅನ್ನುತ್ತಿಲ್ಲ. ಇಂಥ ಅಧಿಕಾರಿಗಳಿಗೆ ಬಡೇಲಾಡುಕು ಗ್ರಾಮಸ್ಥರು ಈತನ ವಿರುದ್ಧ ದೂರುತ್ತಿದ್ದಾರೆ. ಸತತವಾಗಿ ಊರಿನ ರೈತರು ಯಾವ ಸ್ಥಳದ ಕಂಬದಲ್ಲಿ ತೊಂದರೆಯಾಗಿರುವುದನ್ನು ಊರಿನ ಜನರು ಅನೇಕ ಕಡೆಗಳಲ್ಲಿ ತಿರುಗಾಡಿ ಕಂಬ ಬಿದ್ದಿರುವ ಸ್ಥಳವನ್ನ ತೋರಿಸಿದ್ದೇವೆ. ಆದರೂ ಜನರಿಗೆ ಸ್ಪಂದಿಸದೇ ಇರುವಂತಹ ಅಧಿಕಾರಿ ಚೇತನ್ ಈ ವ್ಯಕ್ತಿಯನ್ನ ಆದಷ್ಟು ಬೇಗನೆ ನಮ್ಮ ಭಾಗಕ್ಕೆ ಬೇಡ, ರೈತರೇ ತಮ್ಮ ಊರಿನ ಪಕ್ಕದಲ್ಲಿ ವಿದ್ಯುತ್ ಕಂಬ ಈ ಆರೂ ದಿನದ ಹಿಂದೆ ಬಿದ್ದಿರುವುದನ್ನು ಗಣನೆಗೆ ತೆಗೆದುಕೊಳ್ಳದೆ ರೈತರೇ ಕೂಡ್ಲಿಗಿಯಲ್ಲಿರುವ ಕಚೇರಿಯ ಹತ್ತಿರ ಹೋಗಿ ಸಂಬಂಧಪಟ್ಟಂತ ಮುಖ್ಯ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿಯ ಹತ್ತಿರ ನಾವೇ ನಮ್ಮೂರಿನ ಹತ್ತಾರು ರೈತರು ಕಾಡಿ ಬೇಡಿ ನಮ್ಮೂರಿನ ಜನರಿಗೆ ಕುಡಿಯುವ ನೀರಿಗೂ ಫಜೀತಿ ಆಗಿದೆ ಎಂದು ಕೇಳಿಕೊಂಡು ಕಂಬವನ್ನ ಊರಿನ ಜನರೇ ಟ್ರ್ಯಾಕ್ಟರ್ ಮೂಲಕ ಕಂಬವನ್ನ ಹೇರಿಕೊಂಡು ಬಂದಿದ್ದೇವೆ. ಲೈನ್ ಮ್ಯಾನ್ ಚೇತನ್ ಇವರಿಗೆ ಫೋನ್ ಮೂಲಕ ಕರೆದರೆ ಯಾರು ಎನ್ನದೇ ದುರಹಂಕಾರದಿಂದ ಪಿಡಿಒ ಅವರಿಗೆ ಕ್ಯಾರಿ ಅನ್ನುತ್ತಿಲ್ಲ, ನಾನು ಬರೋದಿಲ್ಲ, ನೀವು ಏನು ನನ್ನನ್ನ ಮಾಡಿಕೊಳ್ಳೋದಿಲ್ಲ ಎನ್ನುವ ದುರಹಂಕಾರದ ಮಾತನ್ನು ಹೇಳುತ್ತಾನೆ. ಫೋನ್ ಮೂಲಕ ಹೇಳುತ್ತೇನೆ ಎಂದು ಊರಿನ ಜನರು ಆರೋಪ ಮಾಡುತ್ತಿದ್ದಾರೆ. ಇಂಥ ಲೈನ್ ಮ್ಯಾನ್ ಚೇತನ್ ಸಾರ್ವಜನಿಕರ ಹಣದಲ್ಲಿ ತನ್ನ ತಿಂಗಳ ಸಂಬಳವನ್ನ ತೆಗೆದುಕೊಳ್ಳುತ್ತಿರುವುದು ಮರೆತಿದ್ದಾನೋ ಅಥವಾ ಇಲ್ಲವೋ? ಮೇಲಿನ ಅಧಿಕಾರಿಗಳು ತಮ್ಮ ಲೈನ್ ಮ್ಯಾನ್ ಚೇತನ್ಗೆ ಬುದ್ಧಿ ಹೇಳಿ ಸರಿಯಾದ ರೀತಿಯಲ್ಲಿ ರೈತರಿಗೆ ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡಬೇಕು ಎನ್ನುವ ನಿಯಮ ತಿಳಿಸಿ ಎಂದು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಶೀಘ್ರದಲ್ಲೇ ಕೆಇಬಿ ಅಧಿಕಾರಿಗಳನ್ನು ಶಿಸ್ತು ಕ್ರಮ ತೆಗೆದುಕೊಳ್ಳುವಂತೆ ಊರಿನ ಮುಖಂಡರು ಮಾನ್ಯ ಶಾಸಕರಲ್ಲಿ ಈ ವ್ಯಕ್ತಿಯನ್ನು ಬೇರೆ ಕಡೆಗೆ ಹಾಕಿ ಎಂದು ರೈತ ಮುಖಂಡರುಗಳಾದ ಕೋಗಳಿ ರಾಮಜ್ಜ, ಮೂರ್ತಪ್ಪ, ಮಾರುತಿ, ಸಂಗಪ್ಪ, ಕಾಟ್ರಳ್ಳಿ ಮಂಜುನಾಥ್, ಕನಕಪ್ಪ, ಅಂಜನಪ್ಪ, ಹಾಲಪ್ಪ, ಹನುಮಂತಪ್ಪ, ಲಕ್ಷ್ಮಣ ಇನ್ನು ಮುಂತಾದ ಯುವಕರು ಮುಖಂಡರು ಒತ್ತಾಯಿಸುತ್ತಿದ್ದಾರೆ. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಏನಪ್ಪ, ಏನು ಸಮಸ್ಯೆ ನಿಮ್ಮದು?
ಈಗ ಊರಿನ ಜನರಿಗೆಲ್ಲ ನೀರಿನ ಅವಶ್ಯಕತೆ ತುಂಬ ಇದೆ. ಆ ನೀರಿನ ಅವಶ್ಯಕತೆಗೆ ವಿದ್ಯುತ್ತು ಮುಖ್ಯ ಕಾರಣ, ಮುಖ್ಯ ಒಂದು ಸ್ಥಾನವನ್ನು ವಿದ್ಯುತ್ ತುಂಬ್ತದೆ. ಆ ವಿದ್ಯುತ್ತೇ ಇಲ್ಲ. ಈಗ ನಾಲ್ಕೈದು ದಿನದಿಂದ ಕಂಬ ಬಿದ್ದು ವಯರ್ ಎಲ್ಲ ಹರಿದು ಎಲ್ಲ ಹಾಳಾಗಿದೆ. ದುರಸ್ತಿ ಆಗಿರೋದ್ರಿಂದ ಅದನ್ನ ಒಂದು ಸ್ವಲ್ಪ ಕಂಬ ತಗೊಂಬಂದು ಮಾಡಿರಿ ಅಂತಂದು ಅಧಿಕಾರಿಗಳಿಗೆ ಹೇಳಿದರೆ, ಅಧಿಕಾರಿಗಳು ನಮ್ಮ ಲೈನ್ ಮ್ಯಾನು ಸ phone switch off, J E ಸು ಲೈನ್ phone switch off ಆಗೈತಿ. ಅದೇ ಎಲ್ಲರೂ ಹೋಗಿ ರೈತರೆಲ್ಲ ಹೋಗಿ ಕಂಬನ ಏರ್ಕೊಂಬಂದು ರೆಡಿ ಆಗಿದ್ದೀವಿ. ಈಗ ಮುಂಜಾನೆ ಮುಂಜಾನೆಯಿಂದ ರೆಡಿ ಆಗಿದ್ದೀವಿ, ಬಂದು ಇಳಿಸ್ರಿ, ಅವಾಗ ನಾವು ತಂದ ಮೇಲೆನ ಇಳಿಸ್ತೀರಿ ಅಂತಂದು ಹೇಳಿ ಕಂಬ ತಗೊಂಬಂದಿದ್ರು ಇಳಿಸಿದ್ರು ಕೂಡ ಯಾವುದೇ ರೀತಿ ಅಧಿಕಾರಿಗಳು ಬಂದಿಲ್ಲ. ಯಾ P D O P D O ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಅಧ್ಯಕ್ಷರಿಗೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಎಮ್ ಎಲ್ ಎರ್ಗೆ ಫೋನ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇದನ್ನ ಒಳ್ಳೆ ಕ್ರಮ ಯಾರೂ ತಗೊಂತ ಇಲ್ಲ. ಇದರಿಂದ ಭಾಳ ಸಮಸ್ಯೆ ಆಗಿದೆ. ಅದೇ ರೀತಿ ರೈತರು ಎಲ್ಲ ತರಕಾರಿಗಳನ್ನೆಲ್ಲ ಹೊಲಕ್ಕೆ ನಾಟಿ ಮಾಡಕ್ಕಂತಂದು ಸಸಿ ಎಲ್ಲ ಇದು ಮಾಡಿದ್ದಾರೆ, ತಯಾರು ಮಾಡಿದ್ದಾರೆ. ಆ ತಯಾರು ಮಾಡಿರ್ತಕ್ಕಂಥ ನಾ ಸಸಿಗೆ ನೀರಿನ ಅವಶ್ಯಕತೆ ಇಲ್ದಕ್ಕಿಂತ ಎಲ್ಲ ಬಾಡಿ ಬತ್ತಿ ಹೋಗಿ ಲಕ್ಷಾನುಗಟ್ಟಲೆ ಒಂದು ಹತ್ತು ಇಪ್ಪತ್ತು ಲಕ್ಷ ಲಾಸವನ್ನು ಹೊರೆ ಹೊತ್ಕೊಂತಿದ್ದಾರೆ ರೈತರು. ಈ ಅದೇ ಅದೇ ರೀತಿ ಇದನ್ನ ತಕ್ಷಣವಾಗಿ ಕ್ರಮ ಕೈಗೊಳ್ಬೇಕೆಂದು ಎಲ್ಲ ಅಧಿಕಾರಿಗಳಿಗೆ, ಅಧ್ಯಕ್ಷರುಗಳಿಗೆ, ಶಾಸಕರಿಗೆ, ಪತ್ರಕರ್ತರಿಗೆ ದಯವಿಟ್ಟು ಮನವಿ ಮಾಡಿಕೊಳ್ತಿದ್ದೇವೆ ಈ ಬಡೇಲಡ್ಕ ಗ್ರಾಮದಿಂದ.
ಪತ್ರಕರ್ತರಿಗೆ.
ಅದು ಒಂದು. ಇನ್ನೊಂದು ನೀರಿನ ಕುಡಿಯೋ ವ್ಯವಸ್ಥೆ ಪೂರ್ತಿ ಆರು ಐದು ದಿನ ಆರು ದಿನ ಆಯ್ತು ಪೂರ್ತಿ ಭಾಳ ಭಾಳ ಅದೆಂತಾರಲ್ಲ, ಎಲ್ಲಿ ಬೇಕು ಅಲ್ಲಿಗೆ ಹೊಲಕ್ಕೆ ಹೋಗಿ ತರೋ ಪರಿಸ್ಥಿತಿ ಮಾತು.
ಐದು ದಿನ ಎಲ್ಲೇನ ಹೊಲಕ್ಕೆ ಹೋಗಿ ತಗೊಂಬರೋಣ ಹೊಲಕ್ಕೂ ಕರೆಂಟ್ ಇಲ್ಲ. ಒಂದು ಐದಾರು ಕಂಬ
ಈಗ ಮೂರ್ನಾಲ್ಕು ದಿನ ಆಯ್ತು, ನಾವೇ ಹೋಗಿ ಲೈನ್ ಫಾಲ್ಟು ಎಲ್ಲ ಹುಡುಕೊಟ್ಟಿವಿ. ಕಂಬ ಮುರಿದಿರೋದು ನಾವ ನೋಡೀವಿ, ಲೈನ್ ಹರಿದಿರೋದು ನಾವ ನೋಡೀವಿ. ನಾವ ನಡ್ಕೊಂಡು ಹೋಗಿ ಎಲ್ಲ ಲೈನ್ ಹಿಡ್ಕೊಟ್ಟು ಇವೆಲ್ಲ ಕಂಬ ಹಾಕ್ಯಂಬಂದು ಬೆಳಗ್ಗೆ ಹೋಗಿ ಹಾಕ್ಯಂಬಂದು ಫೋನ್ ಮಾಡ್ರೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಬರ್ತಾನೆ ಇಲ್ಲ.
ಕಂಬ ಹಾಕ್ಕೊಂಬಂದ್ರು
ನಿನ್ನಿಲ್ಲಿದ್ದ ಸ್ವಿಚ್ ಆಫ್ ಮಾಡ್ಕೊಂಡು ಅಡ್ಡಾಡ್ತಾ ಇದ್ದಾನೆ ಅವನು.
M L R M L R
ಏನು ಕೆಲಸನ ಆಗಿಲ್ಲ ಅಂತೀರಾ?
ಏನು ಕೆಲಸನೇ ಇಲ್ಲ, ಏನು ಕೆಲಸನೂ ಈಟ್ ಕೆಲಸ ಮಾಡಿಲ್ಲ ಅವನು. ಮೂರ್ನಾಲ್ಕು ದಿನ ಅಡ್ಡಾಡ್ತಾನ. ಒಬ್ಬೊಬ್ರು ಇಪ್ಪಿಪ್ಪತ್ತೈದು ಸಾವಿರ ಅಗಿ ತಂದು ಹಚ್ಚಾರ ಹೊಲ್ದಾಗ.
ಏನು ತರಕಾರಿನಾ?
ಒಬ್ ತರಕಾರಿ ಮೆಣಸಿನ ಗಿಡ ತಂದು ಹಚ್ಚಾರ, ಒಣಗಿ ಹೋಗಿಬಿಟ್ಟವು.
ಹಾಂ.
ಕೆರೆಗಿದ್ದ ನೀರು ಒತ್ತಾಕ್ತಾ ಇದಾರೆ, ಅವು ಹತ್ತಂಗೆ ಇಲ್ಲ.
ಔಷಧ ಟ್ಯಾಂಕಿಗೆ ನೀರು ಹಿಡಿತಾ ಇದಾರೆ ಮೆಣಸಿನ ಸಸಿಗೆ.
ಹಾಂ, ಹೌದು, ಟ್ಯಾಂಕಿಲಿ ನೀರು ಇಡಕಚ್ಚಾರ, ಸಸಿ ಸಾಯಕಚ್ಚಾವು.
ಈ ಕುಡಿಯೋ ನೀರಿನ ಸಂಬಂಧಪಟ್ಟದ ಪಿ ಡಿ ಒ ಅವ್ರಿಗೆ ಹೇಳಿದ್ದೀರಾ?
ಪಿ ಡಿ ಒಗೆ ಹೇಳಿವೆ, ಪಿ ಡಿ ಒ ಕೂಡ ರೆಸ್ಪಾನ್ಸ್ ಇಲ್ಲ.
ಹೇಳಿವಿ,
ಅವ್ರ ಲೈನ್ ಮ್ಯಾನು ಅಧ್ಯಕ್ಷರು ರೆಸ್ಪಾನ್ಸ್ ಇಲ್ಲ.
ಪಿ ಡಿ ಒ ಕೂಡ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ನೀನೇನು ಮಾಡ್ಕೊಂತಿ ಮಾಡ್ಕೊಂಡ್ರಂತಾನೆ. ಪಿ ಡಿ ಒ ಕೂಡ ಏನು ಮಾಡ್ಕೊಂತಿ ಮಾಡ್ಕೆ ಹೋಗು, ನಾನು ಈ ಮನೆಗೆ ಹೊಂಟೆ ಇದು ಮಾಡಿ ಅಂತ ಹೇಳ್ತಾನೆ.
ಅವ್ರ ಮನೆ ಸಮಸ್ಯೆನ ಇಲ್ಲಿ ಜನರ ಮೇಲೆಲ್ಲ ಹಾಕ್ತಾರೆ.
ಹ್ಞೂ, ಇಲ್ಲಿ ಜನರ ಮೇಲೆ ಹಾಕ್ತಾನೆ ಮನೆ ಸಮಸ್ಯೆ ತಂದು. ಇಲ್ಲಿ ಜನರು ಏನು ಮಾಡಕ್ಕೆ ಈಗ? ಈಗೆಲ್ಲ ಪರಿಹಾರ ಈಗ ನಷ್ಟ ಆಗೈತಿ, ಸಸಿಗಳೆಲ್ಲ ಸತ್ತು ಯಾರು ಕಟ್ಟಿ ಕೊಡ್ತಾರ ಅದನ್ನ? ಇನ್ನು ಕಂಬ ಏರ್ಕೊಂಬಂದು ಬೆಳಗಿಲಿ ಸಹ ಯಾರು ಎತ್ತಾಗ ಹೋದಂಗೆ ಇದು ಮಾಡ್ತಾರ, ಬರಂಗಿಲ್ಲ. ಇನ್ನಾದ್ರ ಕಂಬ ಸತಿಗೆ ಏರ್ಕೊಂಡು ಹಿಂಗೆ ನಿಂತ್ಕೊಂಡಾರ, ಎಲ್ಲ ಕಾಯಕಚ್ಚಾರ, ಬರಂಗಿಲ್ಲ ಅಂದ್ರೆ ಏನು ಮಾಡೋಣ?
ನಾವೇ ಸ್ವಂತ ಹೋಗಿ ಕಂಬ ಏರ್ಕೊಂಬಂದು.
ಪತ್ರಕರ್ತರು ಸ್ವಲ್ಪ ಅದನ್ನ ಎಲ್ಲರೂ ಸ್ವಲ್ಪ ಇದು ಮುಟ್ಟಿ ಬಂದು ಏನಾದರೂ ಒಂದು ಇದನ್ನ ಮಾಡಿಕೊಡ್ಬೇಕಂತ ನಾವು ಕೇಳ್ಕೊಂತೀವಿ.
ಈ ಬಡ್ಲಡ್ಕ ಗ್ರಾಮದಲ್ಲಿ ಎಷ್ಟು ದಿನದಿಂದ ನೀರಿನ ಸಮಸ್ಯೆ ಉಂಟಾಗೈತ್ರಿ?
ಈಗ ಮೂರ್ನಾಲ್ಕು ದಿನ ಐದು ದಿನ ಆಗ್ತಾ ಬಂತು. ಅಧಿಕಾರಿಗಳು ದುರ್ ಆಡಳಿತದಿಂದ ಕರೆಂಟ್ ಸಪ್ಲೈ ಇಲ್ಲೇ ಇಲ್ಲ. ಎಲ್ಲಿ ಹೋದ್ರು ಏನು ಕೇಳಿದ್ರು ಸುಮ್ಮನೆ ಬರ್ತಾನೆ ಹೋಗ್ತಾನೆ, ಅಡ್ಡಾಡ್ಕೊಂಡು ಹೋಗ್ತಿದ್ದಾನೆ. ಕರೆಂಟ್ ನಮಗೆ ಸೌಲಭ್ಯ ಮಾಡಿ ಕೊಡ್ತಾನೆ ಇಲ್ಲ ಲೈನ್ಮಾನ. ಇವತ್ತಿಗೆ ಮೂರ್ನಾಲ್ಕು ದಿನ ಆತು, ಏನಪ್ಪ ಎಂತಪ್ಪ ಅಂತ ಕೇಳಕ್ಕೆ ಹೋದ್ರೆ ಗಾಡಿ ತಗೊಂಬಂದು ಹಿಂಗೆ ಬಂದು ಹಿಂಗೆ ಹೋಗ್ಬಿಡ್ತಾನೆ. ಲೈನ್ ಫಾಲ್ಟ್ ಹಿಡಿದು ಕೊಡೋದೇ ಇಲ್ಲ. ನೀರಿನ ಅಭಾವ ಆಗಿಬಿಟ್ಟಿದೆ. ಕುಡಿಯೋ ನೀರಿನ ಭಾಳ ಮನೆಯಲ್ಲಿ ಪರದಾಡ್ತಾ ಇದ್ದಾರೆ ಜನ. ಅದು ಒಂದು ರೈತರೆಲ್ಲ ಮೆಣಸಿನ ಗಿಡ, ಟಮಟಿ ಗಿಡ ಎಲ್ಲ ಬೆಳೆ ಹೊಲದಲ್ಲಿ ಇಟ್ಟಿದ್ದಾರೆ. ಇಪ್ಪ ಇಪ್ಪತ್ತೈದು ಸಾವಿರ ಒಬ್ಬೊಬ್ರು ಖರ್ಚು ಮಾಡಿ ಇಟ್ಟಿದ್ದಾರೆ. ಅವೆಲ್ಲ ಹಾಳಾಗಿ ಹೋಗಿಬಿಟ್ಟಿದ್ದಾವೆ ಈಗ. ಅವು ಎಲ್ಲ ಇದಕ್ಕೆಲ್ಲ ಕೇಬಿನ ಕಾರಣ ಅವನು ಇವನು ಚೇತನ್ ಅಂತಂದು ಲೈನ್ ಮ್ಯಾನ್ ಹೇಳ್ಬಿಟ್ಟು ಅವ್ನ ನಿರ್ಲಕ್ಷ್ಯ ಅಂತಂದಿಂದ ದುರುಪಯೋಗ ಪಡ್ಕೊಂಡು ರೈತರಿಗೆ ಏನು ಒಂದು ಕೇಳಕ್ಕೆ ಹೋದ್ರೆ ಏನು ನೀವು ಸಂಬಂಧನಲ್ಲಿ ಏನು ಮಾಡ್ಕೊಂತೀರಿ ಮಾಡ್ಕೊಂಬರ್ ಅಂತ ಹೇಳ್ತಾ ಇದ್ದಾನೆ. ಅದರಿಂದ ನಮಗೆಲ್ಲ ನಷ್ಟ ಉಂಟಾಗಿದೆ. ಅದೆಲ್ಲ ಪತ್ರಕರ್ತರು ಏನು ಅದೇನು ನೋಡಿ ನಮಗೆ ನ್ಯಾಯ
ಕಂಬ ಲೈನು ಮುರಿದ ಬಿದ್ದಾವಂತಂದು ವಿಷಯ ತಿಳಿಸಿದಿರಾ ಲೈನ್ ಮ್ಯಾನ್ಗೆ?
ವಿಷಯ ತಿಳಿಸೀವಿ. ನಾಲ್ಕೈದು ದಿನ ಆಯ್ತು. ನಾವೇ ಹೋಗಿ ಸ್ವತಃ ಕಂಬ ಇಂತಲ್ಲಿ ಮುರಿದವಂತ ಕರ್ಕೊಂಡು ಹೋಗಿ ಲೈನ್ ಮ್ಯಾನ್ನ ಎಲ್ಲ ಮಾಡಿ ಹಿಡ್ಕೊಟ್ಟು ಕಂಬನ ತೋರಿಸ್ಕೊಟ್ಟು ಎಲ್ಲ ನಾವು ಆ ಜಾಗದಾಗ ಫೋಟೋ ಗೀಟೋ ತೆಗೆದು ನಾವು ಹಾಕಿದ್ದೀವಿ. ಆ ಸ ಮೇಲೆ ಎ ಡಬ್ಲ್ಯೂಗೆ ಹಾಕಿವಿ, ಜೈಗೆ ಹಾಕಿವಿ, ಎಲ್ಲರಿಗೆ ಹಾಕಿವಿ. ಹಾಕಿ ಒಂದು ನಿರ್ಣಯ ತಗೊಳಂಗಿಲ್ಲ ಅವನು. ಕೆ ಸಚಿ ಇವನು ಲೈನ್ ಮ್ಯಾನ್ ಬಂದ್ಬಿಟ್ಟು ಊರಲ್ಲಿ ಕಂಬ ಏರಿ ಕೊಟ್ಟು ಇವತ್ತು ಹಗಲೆಲ್ಲ ಕಾಯ್ದೀವಿ ಕಂಬ ಏರಿಕೆಂದು ಬರ್ತಾನೆ ಇಲ್ಲ. ಕಂಬ ಟ್ಯಾಕ್ಟ್ರಿ ಹಂಗ ತರ್ಬೀವಿ ನೋಡ್ರಿ ಈಗ.
ಕಂಬ ಏರ್ಕೊಂಬಂದಿರಲ್ಲ, ಅವರು ಲೈನ್ ಮ್ಯಾನ್ ಬಂದಿದ್ರ, ನೀವು ಹೋಗಿದ್ರ?
ಲೈನ್ ಮ್ಯಾನ್ ಬಂದೇ ಇಲ್ಲ. ಅಲ್ಲಿ ಎಲ್ಲಿ ಕೇಳಪ್ಪ, ಜ ಎ ಡಬ್ಲ್ಯೂ ಕೇಳು, ಜೈನ್ ಕೇಳು, ಜೈ ಸರ್ ಕೇಳು ಅಂತ ಹೇಳ್ತಾನೆ. ಅಲ್ಲಿ ಹೋಗಿಂದೆ ನಾ ಯಾರನ್ನ ಕೇಳೋಣ ಅಲ್ಲಿ? ಅವನ ನಿಂತಿದ್ದು ಏರಿ ಕೊಡ್ಬೇಕು ಇಲ್ಲಿ ಲೈನ್ ಮ್ಯಾನ್ ಬಂದು.
ಇದು
ಅಲ್ಲೆಲ್ಲ ಏರ್ಕೊಂಬಂದೀವಿ. ಇಲ್ಲಿ ಬಂದಿಂದ ಊರಾಗ ಈಗ ಬೆಳಗ್ಗಿಂದ ಹಂಗ ತರ್ಬೀವಿ ಈಗ ಟ್ಯಾಕ್ಟ್ರಿಯಾಗ ಬಂದ ಬರ್ತಾನೆ ಇಲ್ಲ. ಇವತ್ತು ಹಗಲೆಲ್ಲ ಟ್ಯಾಕ್ಟ್ರಿ ಹಂಗೈತೆ ಕಂಬ ಅಲ್ಲಿ.
ಇದು ಇದು ಈ ವಾರ್ಡಿನ ಸಮಸ್ಯೆ ಒಂದಾನ, ಊರಿನ ಸಮಸ್ಯೆನಾ?
ಕಂಬ ಬೇಕಾದ್ರೆ ನೋಡೋಣ ಹೋಗಿ. ಊರಿಂದೇ ಸಮಸ್ಯೆ. ಊರಿಗೆ ಕುಡಿ
ಎಲ್ಲ ಊರಿನ ಸಮಸ್ಯೆನಾ? ಎಲ್ಲ ಊರಿಗೆ ಸಮಸ್ಯೆನಾ?
ಈಗ ನಮ್ಮ ಇಡೀ ಊರಿಗೆ ಕುಡಿಯೋ ನೀರು ಇದು ವಾಟರ್ ಸಪ್ಲೈ ಐತಿ, ಇದು ನೋಡಂಗಿಲ್ಲ. ನಿರ್ಲಕ್ಷ್ಯ ಅಂತಂದಿಂದ ಕುಡಿಯೋ ನೀರಿನ ಭಾಳ ಸಮಸ್ಯೆ ಆಗ್ಬಿಟ್ಟದೆ.
ಈಗ ಹೊಲ್ದಾಗ ತರ್ಬೇಕಂದ್ರೆ ಹೊಲ್ದಾಗೂ ಕರೆಂಟ್ ಇಲ್ಲ.
ಹೊಲ್ದಾಗ ಕರೆಂಟ್ ಇಲ್ಲ. ಹೊಲ್ದಾಗ ಬೆಳೆ ಒಬ್ಬೊಬ್ಬರು ಇಪ್ಪತ್ತೈದು ಮೂವತ್ತು ಸಾವಿರ ನಷ್ಟ ಆಗ್ಬಿಟ್ಟವು. ಹೊಲ್ದಾಗ ಬೆಳೆ ಎಲ್ಲ ಒಣಕೆನ ಹೋಗ್ಬಿಟ್ಟವು. ಹೊಲ ಹೆಚ್ಚಿರೋ ಸಸಿ, ಸಣ್ಣ ಸಸಿ ಬಿಸಿಲಿಗೆಲ್ಲ ತಡಿತಾವು.
ಈ ಪಿ ಡಿ ಒ ಸಾರಿಗೂ ಅಧ್ಯಕ್ಷರಿಗೂ ಶಾಸಕರಿಗೂ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಚ
ಪಿ ಡಿ ಒ ಸರ್ ಪಾಪ, ಪಿ ಡಿ ಒ ಸರ್ ಫೋನ್ ಮಾಡಿದಾರೆ ಮಧ್ಯಾಹ್ನ. ಏನು ಮಾಡ್ಕೊಂತಿ ಮಾಡ್ಕೆ ಹೋಗಂತ ಲೈನ್ ಮ್ಯಾನ್ ಹೇಳ್ತಾನ. ಏನು ಮಾಡ್ಕೊಂತಿ ಮಾಡ್ಕೆ ಹೋಗ, ನಾನು ಮನೆಗೆ ಹೊಂಟೆ, ಏನು ಮಾಡ್ಕೊಂತೀನಿ ಅಂತ ಪಿ ಡಿ ಒನ ಬೈದಾನ ಅವ್ನು ಲೈನ್ ಮ್ಯಾನ್.
ಹೌದಾ? ಸರಿ ಸರಿ ತಗೊಳ್ರಿ.
ಹ್ಞೂ.